ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ಪೂರ್ಣಿಮಾ. ಆಷಾಢ ಮಾಸ ಯಾವಾಗ ಬಂದಿದೆ, ಆಷಾಢ ಮಾಸದ ವಿಶೇಷತೆ ಏನು, ಆಷಾಢ ಮಾಸ ಯಾವಾಗ ಪ್ರಾರಂಭವಾಗುತ್ತೆ ಅನ್ನುವಂತ ಒಂದಷ್ಟು ಮಾಹಿತಿಗಳನ್ನ ಇವತ್ತಿನ ವಿಡಿಯೋಲಿ ತಿಳಿಸಿಕೊಡ್ತೀನಿ. ಅದಕ್ಕೂ ಮುಂಚೆ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದ್ರೆ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಆಷಾಢ ಮಾಸವನ್ನ ಅಶುಭ ಮಾಸ ಅಥವಾ ಶೂನ್ಯ ಮಾಸ ಅಂತ ಕರೀತಾರೆ. ಈ ಒಂದು ಮಾಸದಲ್ಲಿ ಯಾವುದೇ ಶುಭ ಕಾರ್ಯಗಳು ನಡೆಯೋದಿಲ್ಲ. ಹಾಗಾದ್ರೆ ಈ ಮಾಸ ಅಶುಭ ಮಾಸನ? ಬನ್ನಿ ಇವಾಗ ಒಂದಷ್ಟು ಮಾಹಿತಿಗಳನ್ನ ನಾನು ತಿಳಿಸಿಕೊಡ್ತೀನಿ. ಆಷಾಢ ಮಾಸದಲ್ಲಿ ತುಂಬಾನೇ ಮಳೆ ಗಾಳಿಯ ಆರ್ಭಟ ಇರುತ್ತೆ. ಹಾಗಾಗಿ ಈ ಒಂದು ಮಾಸದಲ್ಲಿ ಶುಭ ಕಾರ್ಯಗಳನ್ನ ಮಾಡ್ಬೇಕು ಅಂದ್ರೆ ತುಂಬಾನೇ ಕಷ್ಟ ಆಗುತ್ತೆ. ಹಾಗೆ ಈ ಒಂದು ಸಂದರ್ಭದಲ್ಲಿ ಕಾರ್ಯಗಳನ್ನ ಮಾಡೋದು ತುಂಬಾನೇ ಕಷ್ಟ ಆಗುತ್ತೆ. ಹಾಗಾಗಿ ಈ ಒಂದು ಮಾಸದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನ ಮಾಡೋದಿಲ್ಲ ಅಷ್ಟೇನೆ. ಅದು ಬಿಟ್ರೆ ಈ ಒಂದು ಮಾಸ ತುಂಬಾನೇ ಶ್ರೇಷ್ಠವಾದ ಮಾಸ ಅಂತಾನೆ ಹೇಳ್ಬೋದು. ಹಾಗೆ ಈ ಮಾಸದಲ್ಲಿ ಮಳೆಗಾಲ ಕೂಡ ಆರಂಭವಾಗುತ್ತೆ. ಹಾಗಾಗಿ ಕೃಷಿಕರಿಗೆ ಈ ಮಾಸದಲ್ಲಿ ತುಂಬಾನೇ ಕೆಲಸ ಇರುತ್ತೆ. ಅಂದ್ರೆ ಹೊಲ ಗದ್ದೆಗಳಲ್ಲಿ ಈ ಒಂದು ರೈತರಿಗೆ ತುಂಬಾ ಕೆಲಸ ಇರುತ್ತೆ. ಹಾಗಾಗಿ ಅವ್ರಿಗೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗಲು ಸಾಧ್ಯವಾಗುವುದಿಲ್ಲ. ಹಾಗಾಗಿ ಒಂದು ಶುಭ ಕಾರ್ಯಗಳಿಗೆ ಹೋಗ್ಬೇಕು ಅಂದ್ರೂನು ಅದು ಸಾಧ್ಯವಾಗೋದಿಲ್ಲ. ಒಂದು ಒಳ್ಳೆ ಕೆಲಸವನ್ನ ಪ್ರಾರಂಭ ಮಾಡ್ಬೇಕು ಅಂದ್ರೂನು ಈ ಒಂದು ಮಾಸದಲ್ಲಿ ತುಂಬಾನೇ ಕಷ್ಟ ಆಗುತ್ತೆ. ಆದ ಕಾರಣ ಈ ಒಂದು ಮಾಸದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನ ಮಾಡೋದಿಲ್ಲ. ಸಾಮಾನ್ಯವಾಗಿ ಜನ ಮಾತಾಡೋದು ನೀವು ಕೇಳೇ ಇರ್ಬೋದು, ಆಷಾಢದ ಗಾಳಿ ಅಂತ ಹೇಳ್ತಾರೆ. ಹೌದು, ಆಷಾಢ ಮಾಸದಲ್ಲಿ ತುಂಬಾನೇ ಗಾಳಿ ಇರುತ್ತೆ, ಮಳೆ ಕೂಡ ಇರುತ್ತೆ. ಇಂಥ ಒಂದು ಸಂದರ್ಭದಲ್ಲಿ ಮದ್ವೆ, ಗೃಹ ಪ್ರವೇಶ ಆಗಿರ್ಬೋದು, ಹಾಗೇನೆ ಉಪನಯನ ಆಗಿರ್ಬೋದು, ಏನಾದ್ರೂ ಒಂದು ಶುಭ ಕಾರ್ಯಗಳನ್ನ ಮಾಡ್ಬೇಕು ಅನ್ನೋವಾಗ ಒಂದು ಊರಿನಿಂದ ಇನ್ನೊಂದು ಊರಿಗೆ ಓಡಾಡುವಂತಹ ಜನರಿಗೂ ಕೂಡ ತುಂಬಾನೇ ಕಷ್ಟ ಆಗುತ್ತೆ. ಹಾಗಾಗಿ ಈ ಒಂದು ಮಾಸದಲ್ಲಿ ಇಂತಹ ಶುಭ ಕಾರ್ಯಗಳನ್ನ ಮಾಡೋದಿಲ್ಲ. ಆಷಾಢ ಮಾಸನ ಎಲ್ಲೂನು ಅಶುಭ ಮಾಸ, ಕೆಟ್ಟದ್ದು ಅಂತ ಎಲ್ಲೂ ಹೇಳಿಲ್ಲ. ಯಾಕೆಂದ್ರೆ ಆಷಾಢ ಮಾಸ ತುಂಬಾ ಶ್ರೇಷ್ಠ. ಈ ಒಂದು ಮಾಸದಲ್ಲಿ ದೇವಿಯ ಆರಾಧನೆಯನ್ನ ಹೆಚ್ಚು ಹೆಚ್ಚಾಗಿ ಮಾಡೋದ್ರಿಂದ ಬಹುದಿನಗಳ ನಿಮ್ಮ ಇಷ್ಟಾರ್ಥ ಖಂಡಿತವಾಗ್ಲೂ ನೆರವೇರುತ್ತೆ. ತುಂಬಾ ದಿನದಿಂದ ನೀವು ಅಂದ್ಕೊಂಡಿದ್ದು ಆಗ್ತಾ ಇಲ್ಲ ಅನ್ನೋದಾದ್ರೆ ಈ ಮಾಸದಲ್ಲಿ ವಿಶೇಷವಾಗಿ ನೀವು ಶಕ್ತಿ ದೇವತೆಗಳಿಗೆ ನೀವು Nimbehannina deepaವನ್ನ ಹಚ್ಬೇಕಾಗತ್ತೆ. ಎಷ್ಟು Ashada shukravara ಸಿಗುತ್ತೆ ಅಷ್ಟು ಶುಕ್ರವಾರನು ನೀವು ಮಿಸ್ ಮಾಡ್ದಲೆ Nimbehannina deepaವನ್ನ ಹಚ್ಚಿ ಬೆಳಗಿ ನಿಮಗೆ ಇರುವಂತಹ ಸಕಲ ಕಷ್ಟಗಳು ಕೂಡ ನಿವಾರಣೆ ಆಗುತ್ತೆ. ಹಾಗೇನೆ ನಿಮ್ಮ ಕೋರಿಕೆ ಏನಾದ್ರೂ ಇದ್ರೂನು ಅದನ್ನ ಅಮ್ಮನವರು ಈಡೇರಿಸ್ತಾರೆ. ಹಾಗಾಗಿ ಈ ಒಂದು ಮಾಸದಲ್ಲಿ ಪ್ರತಿಯೊಬ್ರು ಕೂಡ ವಿಶೇಷವಾಗಿ ಪೂಜೆಗಳನ್ನ ಹೆಚ್ಚು ಹೆಚ್ಚಾಗಿ ಮಾಡ್ಬೇಕು. ಅದ್ರಲ್ಲೂ ದೇವಿಯ ಆರಾಧನೆಯನ್ನ ಮಾಡೋದ್ರಿಂದ ತುಂಬಾನೇ ಒಳ್ಳೇದಾಗುತ್ತೆ. ನಿಮಗೆ ಗೊತ್ತಿರ್ಬೋದು, ಮೈಸೂರಿನ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಭಕ್ತ ಸಾಗರವನ್ನ ನೀವೇ ನೋಡಿರ್ಬೋದು, ಎಷ್ಟು ಭಕ್ತರು ಅಮ್ಮನವರ ದರ್ಶನಕ್ಕೆ ಹೋಗಿರ್ತಾರೆ ಅಂತ. ಹಾಗಾಗಿ ನಿಮ್ಮ ಊರಿನಲ್ಲಿ ಇರುವಂತಹ ಶಕ್ತಿ ದೇವತೆಯ ಸನ್ನಿಧಾನಕ್ಕೆ ಹೋಗಿ ಅಮ್ಮನವರಿಗೆ ಕುಂಕುಮಾರ್ಚನೆ ಮಾಡಿಸೋದೇ ಆಗಿರ್ಬೋದು, ಅಥವಾ ಹೂವನ್ನ ಕೊಡೋದಾಗಿರ್ಬೋದು, ಹಣ್ಣು ಕಾಯಿ ಮಾಡಿಸೋದು, ವಿಶೇಷವಾಗಿ ಪೂಜೆಗಳನ್ನ ಮಾಡಿಸೋದಾಗಿರ್ಬೋದು, ಇದಿಷ್ಟು ಮಾಡಿದ್ರುನು ನಿಮ್ಮ ಜೀವನದಲ್ಲಿರುವಂತಹ ಪ್ರತಿಯೊಂದು ಕಷ್ಟಗಳು ನಿವಾರಣೆ ಆಗುತ್ತೆ. ಹಾಗೆ ನಿಮ್ಮ ಇಷ್ಟಾರ್ಥಗಳು ಕೂಡ ಸಿದ್ಧಿಯಾಗುತ್ತೆ. ಇನ್ನೊಂದು ಹೇಳ್ಬೇಕು ಅಂದ್ರೆ, ಈ ಮಾಸದಲ್ಲಿ ಪ್ರತಿಯೊಬ್ರು ಕೂಡ ಅಮ್ಮನವರ ದರ್ಶನವನ್ನ ಪಡೆಯೋದು ತುಂಬಾನೇ ಸೂಕ್ತ ಅಂತಾನೆ ಹೇಳ್ತೀನಿ. ಅಷ್ಟ ಐಶ್ವರ್ಯ ಪ್ರಾಪ್ತಿ ಆಗುತ್ತೆ. ಹಾಗೇನೆ ಆಷಾಢ ಮಾಸದಲ್ಲಿ ಮಹಾಲಕ್ಷ್ಮಿ ಪೂಜೆ ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ. ಶುಕ್ರವಾರ ಮಹಾಲಕ್ಷ್ಮಿ ಪೂಜೆಯನ್ನ ಪ್ರತಿಯೊಬ್ರು ಕೂಡ ತಪ್ಪದೆ ಮಾಡ್ಲೇಬೇಕು. ಆಷಾಢ ಮಾಸವನ್ನ ಯಾಕೆ ಅಶುಭ ಮಾಸ ಅಂತ ಕರೀತಾರೆ ಅಂತ ಒಂದಷ್ಟು ಮಾಹಿತಿಗಳನ್ನ ತಿಳಿಸಿಕೊಟ್ಟೆ. ಹಾಗೆ ಆಷಾಢ ಮಾಸದಲ್ಲಿ ಶಕ್ತಿ ದೇವತೆಯ ಆರಾಧನೆಯನ್ನ ಯಾವ ರೀತಿ ಮಾಡಬೇಕು ಅಂತ ಒಂದಷ್ಟು ಮಾಹಿತಿನ ತಿಳಿಸಿಕೊಟ್ಟಿದ್ದೀನಿ. ಇವಾಗ ಆಷಾಢ ಮಾಸ ಯಾವಾಗ ಪ್ರಾರಂಭವಾಗುತ್ತೆ ಅಂತ ಕೂಡ ತಿಳಿಸ್ತೀನಿ. ಆಷಾಢ ಮಾಸ ಪ್ರಾರಂಭವಾಗೋದು ಜೂನ್ 26ನೇ ತಾರೀಕಿನಿಂದ. ಹಾಗೆ ಯಾವಾಗ ಮುಕ್ತಾಯವಾಗುತ್ತೆ ಅಂದ್ರೆ ಜುಲೈ 24ನೇ ತಾರೀಕು ಈ ಒಂದು ಆಷಾಢ ಮಾಸ ಕೊನೆಗೊಳ್ಳುತ್ತೆ. ಇವತ್ತು ಆಷಾಢ ಮಾಸದ ಬಗ್ಗೆ ಒಂದಷ್ಟು ಮಾಹಿತಿನ ತಿಳಿಸಿಕೊಟ್ಟಿದ್ದೀನಿ. ಆಷಾಢ ಮಾಸ ಯಾವಾಗ ಪ್ರಾರಂಭವಾಗುತ್ತೆ ಅನ್ನುವಂಥದ್ದನ್ನ ಕೂಡ ತಿಳಿಸಿದ್ದೀನಿ. ನೆಕ್ಸ್ಟ್ ವಿಡಿಯೋಲಿ ನಾನು Ashada shukravara ಯಾವ ರೀತಿ ನಿಂಬೆಹಣ್ಣಿನ ದೀಪಾರಾಧನೆಯನ್ನ ಮಾಡಬೇಕು ಅದ್ರ ಬಗ್ಗೆ ಇನ್ನಷ್ಟು ಮಾಹಿತಿನ ನಿಮ್ಗೆ ತಿಳಿಸಿಕೊಡ್ತೀನಿ. ಇವತ್ತಿನ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಸ್ಗಳಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.